ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಡೋದಿಕ್ ಪ್ರಾರಂಭ ಮಾಡಿದ ದಿನದಿಂದಲೇ ಆ ಮಗುವಿನ ತಲೆಗೆ ಈ ನಕಾರಾತ್ಮಕ ವಿಚಾರಗಳನ್ನ ತುಂಬಿಸ್ತೀವಿ ನಾವೇನೆ. ಸೊ ಎಲ್ಲಿಂದ ಬಂತು ಈ ನಕಾರಾತ್ಮಕತೆ? ಎಲ್ಲಿಂದ ಬಂತು ಅಂದ್ರೆ ಹೊರಗಿಂದ ಎಲ್ಲೋ ಯಾರೋ ಕೊಟ್ಟಿದ್ದಲ್ಲ, ಅದು ಮನೆ ಒಳಗಿಂದನೇ, ತಂದೆ ತಾಯಿಯರಿಂದನೇ ಅದು ತುಂಬಲ್ಪಡತ್ತೆ. ಈಗ ಒಂದ್ ಮಗು ನಡಿಯಕ್ ಶುರು ಮಾಡ್ತಿದ್ದಂಗೆ ನಾವು ಕಿರ್ಚಾಡ್ತೀವಿ, ಏನಂತ? ಅಯ್ಯೋ ಬೇಡ ಬೇಡ ಬೇಡ, ಬಿದ್ಬಿಡ್ತೀಯ ಬಿದ್ಬಿಡ್ತೀಯ, ಅಲ್ಲೋಗ್ಬೇಡ ಏನೋ ಆಗ್ಬಿಡುತ್ತೆ, ಇಲ್ಲೋಗ್ಬೇಡ ಏನೋ ತೊಂದರೆ ಆಗತ್ತೆ, ಮುಟ್ಬೇಡ ಸುಡ್ತದೆ, ಮುಟ್ಬೇಡ ಕಚ್ತದೆ. ನಾವು ಮಗುವಿನ ಒಳಿತಿಗೋಸ್ಕರ ಅಥವಾ ಮಗುವಿನ ಕ್ಷೇಮಕ್ಕೋಸ್ಕರ ತಗೊಂಡಂತ ಮತ್ತೆ ಮತ್ತೆ ಆ ಮಗುವಿಗೆ ಹೇಳಿದಂತ ಈ ಮಾತುಗಳು ಒಂದು ಮಗುವಿನ ಮನೋಧರ್ಮವನ್ನ ಏನ್ ಮಾಡುತ್ತೆ ಅಂದ್ರೆ ಯಾವುದಕ್ಕೂ ಮುನ್ನುಗ್ಗದ ಹಾಗೆ ಮಾಡುತ್ತೆ. ಇವತ್ತು ತುಂಬಾ ಜನ ಮಕ್ಕಳು ಹೆದರ್ತಾರೆ, ಎಲ್ಲದಕ್ಕೂ ಹೆದರ್ತಾರೆ. ಯಾಕೆ ಅಂದ್ರೆ ಇದು ಕುಟುಂಬದ ಒಳಗಡೆಯಿಂದ ಮನೆಯ ವಾತಾವರಣದಲ್ಲಿಯೇ ಅವರಿಗೆ ತುಂಬಿಸ್ ತುಂಬಿಸ್ಕೊಂಡಂತ ಒಂದು ಮನೋಭಾವ ಇದು. ಹಾಗಂತ ಏನ್ ಮಾಡಿದ್ರು ಬಿಟ್ಬಿಡ್ಬೇಕು ಅಂತಲ್ಲ, ಆದ್ರೆ ಮಕ್ಕಳನ್ನ ಉರಿದುಂಬಿಸ್ಬೇಕು ಅನ್ನೋದು ಒಂದಿದೆ ಅಲ್ವಾ? ನಿನ್ ಕೈಲಿ ಆಗತ್ತೆ ಮಾಡು, ಇಲ್ಲ ನಿನಗೆ ಗೊತ್ತು ಮಾಡು, ತಪ್ಪಾದ್ರೂ ಪರವಾಗಿಲ್ಲ ಮಾಡು, ಸರಿ ಮಾಡ್ಕೊಳ್ಳೋಣ ಮಾಡು, ನಾನು ಇರ್ತೀನಿ ಮಾಡು, ನಾನು ಜ ಹೇಳ್ಕೊಡ್ತೀನಿ ಮಾಡು. ಎಷ್ಟು ಜನ ಹೇಳ್ತಾ ಇದ್ದೀವಿ ಮಕ್ಕಳಿಗೆ ಇವತ್ತು? ಮಕ್ಕಳಿಗೆ ಊಟ ಮಾಡಕ್ ಕೊಡಲ್ಲ ನಮ್ಮಲ್ಲಿ ಎಷ್ಟೋ ಜನ ಚಿಕ್ಕ ಮಕ್ಕಳಿಗೆ. ಯಾಕೆ ಅಂದ್ರೆ ಉಣ್ಣಕ್ ಬರಲ್ಲ, ಚಲಿಸ್ತವೆ ಅಂತ. ಜೀವನ ಪೂರ್ತಿ ಉಣಿಸ್ಬೋದಾ? ನಾವೇನೆ ತಟ್ಟೆ ತಗೊಂಡು ಬಾಯಿಗೆ ಹಿಡಿಯಕ್ಕಾಗತ್ತಾ? ಸೊ ಇದು ಒಂದು ಸಣ್ಣ ಉದಾಹರಣೆಗಳಷ್ಟೇನೆ. ನಾವ್ ಎಲ್ಲಿ ಮಕ್ಕಳಿಗೆ ನಮ್ಮ ಕೈಲಿ ಆಗಲ್ಲ, ನಾನು ತಪ್ಪು ಮಾಡ್ಬಿಡ್ತೀನಿ ಅನ್ನೋ ಭಾವನೆಯನ್ನ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರಿಗೂ ಕೂಡ ನಾವು ಇರುವಂತ ವಾತಾವರಣ, ನಮ್ಮ ಮನೆ, ನಮ್ಮ ಸಹವಾಸಗಳು, ನಮ್ಮ ಸ್ನೇಹಿತರು ಎಲ್ಲರಿಂದ ಮತ್ತೆ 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 ತುಂಬಿಸಲ್ಪಡ್ತವೆ. ಸೊ ಇವು ಇದು ಸವಾಲು, ಇವತ್ತಿನ ಸವಾಲು. ಒಂದು ಅಜ್ಜಿ ಹೇಳ್ತಾ ಇದ್ರಂತೆ, ಪಾಪ ಮೊಮ್ಮಗ ಅಜ್ಜಿಗೆ ಹೇಳ್ದ, ಅಜ್ಜಿ ಇವತ್ತು ರನ್ನಿಂಗ್ ರೇಸ್ ಇದೆ, ಸ್ಟೇಟ್ ಲೆವೆಲ್ಲು, ನಾನು ಹೋಯ್ತಾ ಇದ್ದೀನಿ, ಆಶೀರ್ವಾದ ಮಾಡು ಅಂತ. ಅವ ಅಜ್ಜಿ ಪಾಪ ಆಯ್ತು ಮಗ ಹೋಗ್ ಬಾ, ಹೆಂಗಾರಾಗ್ಲಿ ನಿಧಾನ ಕೊಡು ಅಂದಂತ. ಎಲ್ಗ್ ಹೋಯ್ತಾ ಇರೋದವನು? ರನ್ನಿಂಗ್ ರೇಸ್ಗೆ ಹೋಯ್ತಾವನೆ. ಅಜ್ಜಿ ಆಶೀರ್ವಾದ ಏನು? ಹೆಂಗಾರಾಗ್ಲಿ ಬಿದ್ಬಿಟ್ಟಿಯ, ನಿಧಾನ ಕೊಡು ಅಂತ. ನಿಧಾನ ಕೊಡಿದ್ರೆ ಗೆಲ್ಲಕ್ಕದ?
ಅಂದ್ರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಮಕ್ಕಳನ್ನ ಅತಿಯಾದ ಪ್ರೀತಿ, ಅತಿಯಾದ ಒಂದು ಕಾಳಜಿಯ ಒಂದು ಬಲೆನಲ್ಲಿ ಅವರನ್ನ ಮುಂದೆ ನುಗ್ಗೋದಕ್ಕೆ ಬಿಡದ ಹಾಗೆ ಬೆಳೆಸ್ತಾ ಇದ್ದೀವಿ. ಸೊ ನೀವೆಲ್ಲ ಅದೇ ಪೀಳಿಗೆಯವರು, ನೀವೇನೀಗ ಇದ್ದೀರಿ ಯುವಕರು, ನೀವೆಲ್ಲರೂ ಕೂಡ ಆ ಒಂದು ವಾತಾವರಣದಲ್ಲೇ ಬೆಳೆದು ಬಂದವರು. ಹಾಗಾಗಿ ನೀವು ಕಾಲೇಜಿನಲ್ಲಿ ಯಾರಾದರೂ ಯಾರಿವತ್ತು ಭಾಷಣ ಮಾಡ್ತೀರಿ ಅಂದ್ರೆ ಕತ್ ಬಗಸ್ಕೋತೀರಿ ಹಿಂಗೆ, ಯಾಕೆ? ಬೇರೆಯವ್ರು ಯಾರು ಮಾಡ್ಲಿ ಅಂತ. ಇನ್ನೊಂದು ಎರಡು ನಿಮಿಷ ಬಿಟ್ಟು ತಲೆ ಎತ್ತೀರಿ, ನಿಮ್ ತಂಗಿ ಎಲ್ಲ ನಿಮಗೆ ಕೂತಿರ್ತಾರೆ, ಎಲ್ಲ ತಲೆ ಬಗ್ಸ್ಕೊಂಡೆ. ಸೊ ಇಲ್ಲಿ ಮಾಡ್ಬೇಕಾಗಿರೋದು, ನಾವು ವಿದ್ಯಾರ್ಥಿ ದೆಸೆಯಿಂದನೇ ಕೆಲವು ತಪ್ಪುಗಳನ್ನ ಸರಿ ಮಾಡ್ಕೋಬೇಕು. ಏನ್ ಸರಿ ಮಾಡ್ಕೊಳ್ಳೋದು? ನಿಮ್ಗೊಂದು ಅವಕಾಶ ಸಿಗ್ತಾ ಇದೆ ಅಂತಿದ್ದಂಗೆನೆ ನಾನು ನಿಂತ್ಕೊಬಿಡ್ಬೇಕು, ನಾನ್ ಮಾಡ್ತೀನಿ ಅಂತ ನೀವು ಅಂತಿರಲ್ವಾ, ನೀವು ಅರ್ಧ ದಾರಿ ಯಶಸ್ವಿ ಆದ ಹಾಗೆ. ಒಂದು ಅವಕಾಶ ತಗೊಳ್ಳೋದೇ ಒಂದು ಯಶಸ್ಸು. ಆಮೇಲೆ ಅವಕಾಶ ತಗೊಂಡ್ಮೇಲೆ ಅದನ್ನ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಅದಕ್ಕೆ ಸಿದ್ಧತೆ ಮಾಡ್ಕೊಳ್ಳಿಕ್ ಸಾಕಷ್ಟು ದಾರಿಗಳಿರ್ತವೆ. ಈಗ ಒಂದು ವೇಳೆ ನಿಮ್ಮ ಕಾಲೇಜಿನಿಂದ ಯಾರಿಗೋ ಒಬ್ರಿಗೆ ಅವಕಾಶ ಇದೆ ನಿಮ್ ಕಾಲೇಜಲ್ಲಿ ಲೀಡರ್ ಆಗ್ಲಿಕ್ಕೆ ಅಥವಾ ನಿಮ್ ಕಾಲೇಜಲ್ಲಿ ಪ್ರೆಸಿಡೆಂಟ್ ಆಗ್ಲಿಕ್ಕೆ ಅಂದಾಗ, ಯಾರೋ ಒಬ್ಬ ನಿಜವಾದಂತ ಪ್ರತಿಭೆ ಇರೋನು, ಸಾಮರ್ಥ್ಯ ಇರೋನು ಹೆದರ್ಕೊಬಿಟ್ರೆ, ಅಯ್ಯೋ ನನ್ನ ಕೈಯಲ್ಲಿ ಎಲ್ಲ ಆಗತ್ತೆ, ಅಥವಾ ನಾನೇನೋ ತಪ್ಪು ಮಾಡ್ಬಿಟ್ರೆ, ಅಥವಾ ನನ್ನ ಸುಮ್ಮನೆ ಏನೋ ಆಡ್ಕೋತಾರೆ, ಹೀಗೆ ಏನಾರ ಅಂದ್ಕೊಂಡು ಅವನು ಹಿಂದೆ ಜರದ್ರೆ ಏನಾಗತ್ತೆ ಫಲಿತಾಂಶ? ಅವನಿಗಿಂತ ಇನ್ಯಾರೋ ಒಬ್ಬ ಅಯೋಗ್ಯ ಆ ಸ್ಥಾನಕ್ಕೆ ಬರ್ತಾನೆ, ಹೌದಲ್ವಾ? ನಿನ್ ಕೈಲಿ ಆಗತ್ತೆ, ಆದ್ರೆ ನೀನ್ ಬಿಟ್ಕೊಟ್ಬಿಟ್ಟಿದೀಯ, ಯಾಕೆ ನಿನಗ್ ಭಯ? ನೀನ್ ಬಿಟ್ಕೊಟ್ಟಾಗ ಏನ್ ಮಾಡ್ತಾನೆ ಅವನು? ಇನ್ನೊಬ್ಬ ಯಾರೋ ಉಪಯೋಗಿಸ್ಕೋತಾನೆ. ಅವಾಗ ನೀನ್ ಇಡೀ ವರ್ಷ ಅವನು ಹೇಳ್ದಂಗೆ ಕೇಳ್ಬೇಕು, ಅವನು ಮಾಡಿದ್ದನ್ನ ಒಪ್ಕೋಬೇಕು. ಸೊ ಇದು ಎಲ್ಲ ವಿಷಯಗಳಲ್ಲೂ ಆಗ್ತಿರುವಂಥದ್ದು. ಒಂದು ಕಾಲೇಜಿನ ಇರ್ಬೋದು, ಅದು ಒಂದು ದೇಶದವರೆಗೂ ಆಗ್ತಿರುವಂಥದ್ದು. ಇದು ಸಮರ್ಥರು, ಜ್ಞಾನ ಇರುವಂಥವ್ರು ಯಾವಾಗ ಹಿಂದೆ ಸರಿತಾರೋ ನಕಾರಾತ್ಮಕವಾಗಿ ಯೋಚನೆ ಮಾಡಿ, ಅಸಮರ್ಥರು ಮುಂದೆ ಬರ್ತಾರೆ. ಯಾಕೆಂದ್ರೆ ಅವ್ರಿಗೊಂದು ಬಂಡ ಧೈರ್ಯ ಇರುತ್ತೆ, ನೋಡೇ ಬಿಡೋಣ ಅಂತ. ಈ ನೋಡೇ ಬಿಡೋಣ ಅನ್ನೋದೊಂದು ಧೈರ್ಯ ಅದೇ ಅಲ್ವಾ, ತುಂಬಾ ಸಲ ಹೆಲ್ಪ್ ಮಾಡುತ್ತದು. ಅದು ಬರ್ಬೇಕು ನಿಮ್ಮಲ್ಲಿ. ಯಾವುದೇ ಕೆಲಸ ಆಗಿರ್ಲಿ, ನಿಮಗೆ ಗೊತ್ತಿಲ್ದಿದ್ರೆ ಬೇಡ, ಆಮೇಲೆ ಕಲ್ತ್ಕೊಳ್ಳುವ, ಇನ್ನೂ ಸಮಯ ಇದೆ ಅಲ್ವಾ?